Hi hello friends, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ ಇದೆ, 7 ಗಂಟೆ ಆಯಿತು. ಚರಿ ಕೂಡ ಜೊತೆಗೇನೆ ಎದ್ದಿದ್ದಾಳೆ. ಅವಳಿಗೆ ಬೇಗನೆ ಇವಾಗ ನೀರಿಟ್ಟಿದ್ದೀನಿ ಸ್ನಾನ ಮಾಡೋದಕ್ಕೆ ಅಂತ. ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬೇಕು. ತುಂಬ ಸೆಕೆ ಇದೆಯಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ಬೇಗ ಬೇಗ ಎದ್ದೇಳ್ತಾ ಇದ್ದಾಳೆ ನನ್ನ ಜೊತೆಗೇನೆ. ಅಲ್ಲೋ ಚರಿ?
ಚರಿಗೆ ಇವಾಗ ಸ್ನಾನ ಮಾಡಿಸಿದ್ದೀನಿ. ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ತುಂಬ ಜೋರು ನಿದ್ರೆ ಬಂದಿದೆ. ಅವಳು ಮಲ್ಕೊಳ್ಳಿ, ಅವಳು ಮಲ್ಕೊಂಡು ಎದ್ದೇಳೋದ್ರೊಳಗಡೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ. ಶ್ರೇಯಿಗೆ ಮನೆಯಲ್ಲೇ ಕೂತು ಕೂತು ಬೋರ್ ಆಗ್ತಾ ಇರುತ್ತಲ್ಲ, ಅದಕ್ಕೆ ಅವನು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಹೊತ್ತು ಡ್ರಾಯಿಂಗ್ ಏನಾದರೂ ಮಾಡ್ತಾನೆ, ಸ್ವಲ್ಪ ಹೊತ್ತು ಟಿವಿ ನೋಡ್ತಾನೆ, ಹೊರಗಡೆ ಹೋಗೋದು ಬರೋದು ಮಾಡ್ತಾನೆ. ಅವನಿಗೆ ತುಂಬ ಮನೆಯಲ್ಲೇ ಕೂತು ಬೇಜಾರಾಗ್ತಾ ಇದೆ ಅನಿಸುತ್ತೆ. ನೋಡಿಲ್ಲಿ ಮನೆ ತುಂಬ ನೀರು ನೀರು. ನಾನೊಂದು ಸರಿ ನೀರು ಬರ್ತಾ ಇರೋದು ನೋಡಿ ಪ್ರವಾಹನೇ ಬಂದ್ಬಿಡ್ತೇನೋ ಅಂದ್ಕೊಂಬಿಟ್ಟೆ. ಚೆರಿನ ಮಲಗಿಸಿ ರೂಮ್ ಡೋರ್ ಹಾಕಿ ನಾನೇನೋ ಕೆಲಸ ಮಾಡೋಣ ಅಂತ ಬಂದಿದ್ದೆ. ಅಷ್ಟೊತ್ತಿಗಾಗಲೇ ಡ್ರಮ್ಗೆ ನೀರು ಬಿಡೋಣ ಅಂತೇಳಿ ವಾಲ್ ಹಾಕಿದ್ದೆ. ನೀರು ಫೋರ್ಸ್ಗೆ ವಾಲು ಕೆಳಗಡೆ ರೂಮಿಗೆ ಬಂದು ಬಿದ್ದುಬಿಟ್ಟಿತ್ತು. ಫುಲ್ಲು ಮನೆ ತುಂಬ ನೀರಿತ್ತು. ರೂಮಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಅಷ್ಟೊಂದೇನು ರೂಮಲ್ಲಿ ನೀರು ಫುಲ್ ಆಗಿರಲಿಲ್ಲ. ಅಲ್ಲಿಂದ ಬಂದು ವಾಲಿಂದ ಈ ಕಡೆಗೆ ಹೀಗೆ ಸೈಡ್ ರೂಮ್ ಸೈಡಿಂದ ಬಂದು ಡೈರೆಕ್ಟಾಗಿ ಹಾಲ್ಗೆ ಬಂದುಬಿಟ್ಟಿದೆ ಫುಲ್ಲು. ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಕ್ಲೀನ್ ಮಾಡೋದು ಅಂತಲೇ ಗೊತ್ತಾಗಿಲ್ಲ ನನಗೆ. ಅದಕ್ಕೆ ಒಂದೆರಡು ಹಳೆ ಬೆಡ್ಶೀಟ್ ಇತ್ತು, ಹಾಲ್ಗೆ ಮತ್ತೆ ನೀರು ಬರದೇ ಇರೋ ಥರ ಬೆಡ್ಶೀಟ್ ಹಾಕಿದೆ. ಬೆಡ್ಶೀಟಲ್ಲಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ, ಬೆಡ್ಶೀಟ್ನ ಒದ್ದೆ ಮಾಡಿ ಬಕೆಟ್ಗೆ ಹಾಕೋಣ ಅಂತ. ಅದು ಆ ಥರ ಮಾಡಿದರೆ ತುಂಬ ಟೈಮ್ ಹಿಡಿಯುತ್ತೆ ಅಂತೇಳಿ ಚೆರಿ ಕೂಡ ಮಲಗಿದ್ಲಲ್ಲ, ಅವಳು ಎದ್ದೇಳೋದ್ರೊಳಗಡೆ ನಾನು ಕ್ಲೀನ್ ಮಾಡ್ಕೋಬೇಕಿತ್ತು. ಹಾಗೆ ಈ ಥರ ಕಸ ತೆಗೆಯೋ ಕಸಬರಿಗೆ ಇಟ್ಕೊಂಡು ಫುಲ್ಲು ಒಂದು ಚಿಕ್ಕ ವೈಪರಿಂದ ಫುಲ್ಲು ನೀರೆಲ್ಲ ಬಕೆಟಿಗೆ ಹಾಕಿದೆ. ನಾನಿಲ್ಲಿ ಸುಮಾರು 3 ಬಕೆಟ್ ನೀರನ್ನ ಈ ಥರ ಚಿಕ್ಕ ವೈಪರಿಂದ ಕಸ ತೆಗೆಯೋ ಮರದಿಂದ ತೆಗೆದು ಹಾಕಿದ್ದೀನಿ. ಮಗ್ದು ಮಗ್ದು ಹಾಕ್ತಾಯಿದ್ದೆ. ಸಿಕ್ಕಿರೋದೇ ಚಾನ್ಸು ಅಂತ ಇದರಲ್ಲೇ ಆಟ ಆಡೋದಕ್ಕೆ ನೋಡ್ದ. ಬೇಡ ಆಟ ಆಡಬೇಡ ಅಂತ ಹೆದರಿಸ್ದೆ. ಅದಕ್ಕೆ ಮೇಲೆ ಟಿವಿ ನೋಡ್ತಾ ಕೂತಿದ್ದ. ಆಮೇಲೆ ಇದೇ ಥರ ಮಾಡಿ ಮಾಡಿನೇ ಸುಮಾರು 3 ಬಕೆಟ್ ನೀರನ್ನು ಹೊರಗೆ ಹಾಕಿದ್ದೀನಿ. ಇರೋದ್ರಲ್ಲಿ ಹಾಲಲ್ಲಾಗಲಿ ರೂಮಲ್ಲಾಗಲಿ ಹಾಳಾಗುವಂಥದ್ದೇನು ಕೆಳಗಡೆ ಎಲ್ಲ ನಾವು ಇಟ್ಟಿರಲಿಲ್ಲ. ಮತ್ತು ಈ ಬಟ್ಟೆ ಇರ್ಬೋದು, ಬೇರೆ ಏನಾದರೂ ಮಷಿನ್ಸು ಏನು ಕೆಳಗಡೆ ಏನೂ ಇದ್ದಿರಲಿಲ್ಲ. ನಿನ್ನೆ ಪ್ಯಾಕ್ ಮಾಡಿರೋ ಬ್ಯಾಗ್ ಕೂಡ ಮೇಲೇ ಇಟ್ಟಿದ್ದೆ, ಕೆಳಗಡೆನೂ ಇಟ್ಟಿರಲಿಲ್ಲ, ಕಾಟ್ ಮೇಲೆ ಇಟ್ಟಿದ್ದೆ. ಇಲ್ಲ ಅಂತಂದರೆ ಅದೆಲ್ಲ ಒದ್ದೆ ಆಗ್ತಿತ್ತು. ಊರಿಗೆ ಬೇರೆ ಹೋಗಬೇಕಿತ್ತು, ಏನು ಮಾಡ್ತಿದ್ನೋ ಗೊತ್ತಿಲ್ಲ. ಇವಾಗ ಸುಮಾರು ಕ್ಲೀನ್ ಆಗಿದೆ ನೋಡಿ. ಇನ್ನೊಂದು ಇದು ಲಾಸ್ಟ್ ಬಕೆಟ್ ನೀರು ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಕ್ಲೀನ್ ಮಾಡ್ದಂಗೆ ಮತ್ತೆ ನೀರು ನಿಧಾನ ಕರ್ಕೊಂಡು ಬರ್ತಾಯಿರ್ತು. ನನಗೆ ಚರಿ ಎಲ್ಲಿ ಎದ್ದೇಳ್ತಾಳೇನೋ ಅನ್ನೋ ಭಯ ಇತ್ತು. ಯಾಕಂದರೆ ಅವಳು ಎದ್ದರೆ ನನಗೆ ಕೆಲಸ ಮಾಡೋದಕ್ಕೆ ಆಗಲ್ಲ, ಅವಳು ಎದ್ಕೋಬೇಕಾಗತ್ತಲ್ಲ, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೆ.
ಸ್ವಲ್ಪ ನೀರು ಖಾಲಿ ಆದಮೇಲೆ ಇವಾಗ ದೊಡ್ಡ ವೈಪರ್ ತೊಗೊಂಡು ಒಂದು ರೌಂಡು ಸ್ವಲ್ಪ ನೀರಿರೋದನ್ನೆಲ್ಲ ಒಂದೇ ಸೈಡ್ಗೆ ಹಾಕ್ಕೊತೀನಿ. ಒಂದೇ ಸೈಡ್ಗೆ ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಾಪ್ ತಗೊಂಡು ಮನೇನ ಒರೆಸ್ಕೊಳ್ತೀನಿ. ಒರೆಸ್ಕೊಂಡಾದಮೇಲೆ ಫುಲ್ಲು ಜೋರಾಗಿ ಫ್ಯಾನ್ ಇಟ್ಟು, ಫ್ಯಾನ್ ಇಟ್ಟರೆ ಡ್ರೈ ಆಗುತ್ತಲ್ಲ ಅಂತೇಳಿ ಜೋರಾಗಿ ಫ್ಯಾನ್ ಇಟ್ಟೆ. ಡ್ರೈ ಕೂಡ ಆಯಿತು ಸ್ವಲ್ಪ ಹೊತ್ತಿಗೆ. ಇದಿರೋದಕ್ಕೋಸ್ಕರ ನನಗೆ ಕೆಲಸ ಬೇರೆ ಆಗಿರಲಿಲ್ಲ. ಇದನ್ನು ಮನೆ ಕ್ಲೀನ್ ಮಾಡಿ, ಆಮೇಲೆ ಅಡುಗೆ ಮಾಡಿ, ಆಮೇಲೆ ಹೋಗೋದಕ್ಕೆ ಮತ್ತೆ ರೆಡಿ ಹಾಕ್ಕೋಬೇಕಿತ್ತು. ಇಷ್ಟು ಮಾಡೋದ್ರೊಳಗಡೆ ನನಗಂತೂ ಸುಸ್ತಾಗೇ ಬಿಡ್ತು. ಅಷ್ಟೊತ್ತಿಗೆ ಚೆರಿ ಕಾಲ್ಗೆಜ್ಜೆ ಸೌಂಡ್ ಮಾಡ್ತಾಯಿದ್ಲು, ಅಷ್ಟೊತ್ತಿಗೆ ಎದ್ದೇ ಬಿಟ್ಲು. ಆಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಸಂಜೆಗೆ ಸುಮಾರು 7 ಗಂಟೆಗೆ ಹೊರಡಬೇಕಿತ್ತು, ಯಾಕಂದರೆ ಟ್ರಾಫಿಕ್ ಇರುತ್ತಂತ 7 ಗಂಟೆಗೆ ಹೊರಟಿದ್ದಾಯಿತು. ಸಂಜೆ ಊಟ ಏನಾದರೂ ಪಾರ್ಸೆಲ್ಲು ತಗೊಂಡು ಬಸ್ಸಲ್ಲೇ ಮಾಡ್ಕೊಳ್ಳೋಣ ಅಂತ ಇದ್ದೀವಿ.
ಶ್ರೇಯು ಇವತ್ತು ಊರಿಗೆ ಹೋಗ್ತಾ ಇದ್ದಾನೆ ಅಂತೇಳಿ ಅವ್ರ ಡ್ಯಾಡಿ ಪಿಜ್ಜಾ ತಂದುಕೊಟ್ಟಿದ್ರು, ತಿಂತಾ ಇದ್ದಾನೆ. ಅವನಿಗೆ ಪಿಜ್ಜಾ ಅಂದರೆ ತುಂಬಾ ಇಷ್ಟ. ಹಾಗೆ ಇವತ್ತು ಕಾರ್ಗೆ ಹೋಗ್ತಾ ಇಲ್ಲ, ಬಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಎಲೆಕ್ಟ್ರಾನ್ ಸಿಟಿಯಿಂದ ಬಸ್ ಇದೆ. ಮನೆಯಿಂದ ಎಲೆಕ್ಟ್ರಾನ್ ಸಿಟಿವರೆಗೆ ಕಾರಲ್ಲಿ ಹೋಗ್ತೀವಿ. 8 ಗಂಟೆಗೆ ಬಸ್ ಇರೋದು. ಬೇಗ ಬೇಗ ಕೆಲಸ ಮಾಡಿ 7 ಗಂಟೆಗೆಲ್ಲ ಹೊರಟಿದ್ದೀವಿ, ಯಾಕಂದರೆ ಟ್ರಾಫಿಕ್ ಸಿಗುತ್ತೆ ಅಂತೇಳಿ.
ಊಟ ಏನೂ ಮಾಡಿಲ್ಲ, ಅಲ್ಲೇ ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ ಇದ್ದೀವಿ. ನಮ್ಮನೆಯವರು ಬರ್ತಾ ಇಲ್ಲ, ನಾವು ಮೂರೇ ಜನ ಹೋಗ್ತಾ ಇರೋದು. ಲಗೇಜ್ ಎಲ್ಲ ತುಂಬ ಇದೆ, ಹೇಗೆ ಹತ್ಸೋದು ಹೇಗೆ ಇಳಿಸೋದು ಗೊತ್ತಿಲ್ಲ, ನೋಡೋಣ. ಮಾರ್ನಿಂಗ್ ಇದು 6:15 ಆಗಿತ್ತು. ಶಿರ್ಸಿ ಮೇಲೆ ಬರೋ ಬಸ್ಗೆ ಬಂದಿದ್ದೀವಿ. ಶಿರ್ಸಿಯಿಂದ ಈ ಕಡೆಗಿರೋ ಊರುಗಳು, ನಮ್ಮ ಕಡೆ ಊರು ಹೀಗೆ ಇರುತ್ತೆ. ಎಲ್ಲಿ ನೋಡಿದ್ರಲ್ಲಿ ಮರಗಿಡಗಳೇ ಜಾಸ್ತಿ ಇರುತ್ತೆ, ಆಮೇಲೆ ಅಡಿಕೆ ತೋಟಗಳು ಜಾಸ್ತಿ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಮನೆ ಇರುತ್ತೆ, ಸುತ್ತಮುತ್ತಲು ಹಳ್ಳಿಗಳಿರ್ತವೆ. ಇದು ನಮ್ಮೂರು. ಶಿರ್ಸಿ ಆದಮೇಲೆ ನೆಕ್ಸ್ಟ್ ಸಿದ್ದಾಪುರ. 7 ಗಂಟೆಗೆಲ್ಲ ರೀಚ್ ಆದ್ವಿ. ಇದು ಸಿದ್ದಾಪುರ ಬಸ್ ಸ್ಟ್ಯಾಂಡು ನೋಡಿ. ಇವತ್ತು ಬೆಳಿಗ್ಗೆನೇ 7 ಗಂಟೆಗೆ ಬಂದಿರೋದಕ್ಕೋಸ್ಕರ ಖಾಲಿ ಖಾಲಿಯಾಗಿದೆ. ಸಿದ್ದಾಪುರದಿಂದ 7 ಗಂಟೆಗೆ ನಮ್ಮೂರಿಗೆ ಬಸ್ ಇರಲಿಲ್ಲ, ಅದಕ್ಕೋಸ್ಕರ ನಾವು ಆಟೋ ಮಾಡಿಸ್ಕೊಂಡೇ ಊರಿಗೆ ಬರಬೇಕಾಯಿತು. ಬಸ್ ಇರೋದು 8 ಗಂಟೆಗಾಗಿತ್ತು. 1 ಅವರ್ ವೇಟ್ ಮಾಡೋದು ಬೇಡ ಅಂತೇಳಿ ಆಟೋ ಮಾಡಿಸ್ಕೊಂಡು ಬಂದ್ವಿ. ಮನೆಯಲ್ಲಿ ಚಾಲಿ ಸುಲಿತಾ ಇದ್ದಾರೆ. ಚಾಲಿ ಅಂದರೆ ಅಡಿಕೆ ಒಣಗಿದ ಮೇಲೆ ಸುಲಿಯುವಂಥದ್ದು, ಚಾಲಿ ಸುಲಿತಾ ಇದ್ದಾರೆ. ಇದು ಸುಮಾರು 2 ಗಂಟೆ ವೀಡಿಯೋ ಕ್ಲಿಪ್ಪಿಂಗು. ಬಂದ ತಕ್ಷಣ ಸ್ವಲ್ಪ ಸುಸ್ತಾಗಿತ್ತು, ಮಲ್ಕೊಂಡಿದ್ವಿ. ಹಾಗೆ ತುಳಸಿ ಕಟ್ಟೆ ನೋಡಿ. ಮನೆ ಸುತ್ತಲೂ ಈ ಥರ ಮರ ಗಿಡಗಳು, ತೋಟ ಎಲ್ಲ ಈ ಥರ ಇರುತ್ತೆ. ಎಲ್ಲಿ ನೋಡಿದ್ರೂ ಹಸಿರೇ ಕಾಣಿಸುತ್ತೆ. ಬೆಂಗಳೂರಲ್ಲಾದರೆ ನಮಗೆ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳು, ವೆಹಿಕಲ್ಸ್ಗಳೇ ಕಾಣಿಸುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.